ಎಲ್ಲ ಆತ್ಮೀಯ ಶಿಕ್ಷಕ ಬಂಧುಗಳಿಗೆ ಸ್ವಾಗತ. ಸೊ ನಿಮಗೆ ಲಕ್ಷ್ಮೇಶ್ವರದಲ್ಲಿ ಟೀಚರ್ಸ್ ವೇಕೆನ್ಸಿಗಳಿದ್ದಾವೆ. ಗದಗ ಡಿಸ್ಟಿಕ್ಕು. ಯಾರೆಲ್ಲ ಆಸಕ್ತರಿದ್ರಿ ತಾವುಗಳು ಅರ್ಜಿಯನ್ನು ಸಲ್ಲಿಸ್ಬೋದು. The Phoenix International School, Lakshmeshwar, district Gadag. ಇಲ್ಲಿ ರಿಕ್ವೈರ್ಮೆಂಟನ್ನು ಮಾಡಲಾಗ್ತಾ ಇದೆ. Head master M A B Ed English and history ಮೆಥಡಲ್ಲಿ ಆಗಿರೋರಿಗೆ ಅವಕಾಶ ಇದೆ, ಒಂದು ಪೋಸ್ಟ್ ಇದೆ. ಇನ್ನು physical education teachers C P Ed ಜೊತೆಗೆ ಬಿ ಪಿ ಎಡ್ ಆದವರು ಒಂದು ಪೋಸ್ಟ್ ಇದೆ. ಇನ್ನು social teachers B A D Ed ಆಗಿರಬೇಕಾಗಿರ್ತದೆ, ಒಂದು ಪೋಸ್ಟು. ಇಲ್ಲಿ ಬಹುಶಃ ಬಿ ಎ ಡಿ ಎಡ್ ಕೊಟ್ಟಿದ್ದಾರೆ ಅಂತಂದರೆ ಇದು ಪ್ರೈಮರಿ ಇರ್ಬೋದು ಇ ವಿ ಎಸ್ ಸಬ್ಜೆಕ್ಟ್ಗೆ. ಇನ್ನು accountant B com and computer ಇರಬೇಕು, ಅದ್ರ ಜೊತೆಗೆ ಟ್ಯಾಲಿ ಆಗಿರಬೇಕಾಗಿರ್ತದೆ, ಒಂದು ಪೋಸ್ಟು. ಇನ್ನು ಬಸ್ ಡ್ರೈವರ್ಸ್ ಬೇಕಾಗಿದ್ದರೆ S S L C need heavy licence. So ಯಾರೆಲ್ಲ ಬಸ್ ಡ್ರೈವರ್ಸ್ಗೆ ಅಪ್ಲೈ ಮಾಡ್ತೀರಿ, ನಿಮ್ಮದು ಡ್ರೈವಿಂಗ್ ಲೈಸೆನ್ಸ್ ಇರಬೇಕು, ಹೆವಿ ಡ್ರೈವಿಂಗ್ ಲೈಸೆನ್ಸು ಒಂದು ಪೋಸ್ಟ್ ಇದೆ. ಇನ್ನು A Y A S S L C ಒಂದು ಪೋಸ್ಟ್ ಇದೆ. ಫ್ಲೂಯೆನ್ಸ್ ಇಂಗ್ಲೀಷ್ ಇರಬೇಕು, ಮ್ಯಾಂಡೇಟ್ರಿ ಇದೆ, ಅಂದರೆ ನೀವು ಅದನ್ನು ಫ್ಲೂಯೆನ್ಸ್ ಇಂಗ್ಲೀಷ್ ಮಾತಾಡೋದಕ್ಕೆ ಬರಬೇಕು. ಸೊ ಇಲ್ಲಿ ನೀವು ಈ ಅಪ್ಲಿಕೇಶನ್ ಹಾಕಬೇಕಾಗಿರೋದು ಇಪ್ಪತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಒಳಗಾಗಿ. ಸ್ಯಾಟರ್ಡೆ ಹನ್ನೊಂದು ಗಂಟೆಯಿಂದ ನಿಮಗೆ ಇಲ್ಲಿ ಇಂಟರ್ವ್ಯೂ ಇರ್ತದೆ. ಸೊ ಎಲ್ಲ ಆಸಕ್ತರಿದ್ದರೆ ತಾವೆಲ್ಲರೂ ಕೂಡ ಭಾಗವಹಿಸ್ಬೋದು. ಇಲ್ಲಿ ಹೆಚ್ಚಿನ ಮಾಹಿತಿಗಾಗಿ ನಿಮ್ಗೆ ಏನಾದರೂ ಮಾಹಿತಿ ಬೇಕಾದರೆ ಕಾಂಟ್ಯಾಕ್ಟ್ ನಂಬರ್ ಇದೆ double nine four five eight one eight three eight six. ಜೊತೆಗೆ ಇನ್ನೊಂದು mobile number nine seven four two six double eight zero double three. So ಈ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿ ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಳ್ಬೋದು.